ನಮ್ಮೂರು ನಮಗೆ ಚಂದ ಅಲ್ವೇನ್ರಿ? ನಾವೆಷ್ಟೇ ಬೇರೆ ಊರಾಗಿದ್ರೂ ಅದು ಒಂದು ದಿನ ಎರಡು ದಿನ ಚಂದ, ಇಲ್ಲ ಒಂದು ವಾರ ಚಂದ. ಆದರೆ ಅಲ್ಲಿ ಇದ್ದಷ್ಟು ದಿನ ನಮ್ಮೂರಿಗೆ ಯಾವಾಗ ಹೋಗ್ನಪ್ಪ, ನಮ್ಮೂರಿಗೆ ಯಾವಾಗ ಹೋಗ್ನಪ್ಪ ಅಮ್ಮಂಗಾಗಿತ್ತು ಕಣ್ರಿ.
ಎಲ್ಲರಿಗೂ ಅಷ್ಟೇ ಕಣೆ, ಅವ್ರವ್ರ ಊರು ಅವ್ರಿಗೆ ಚಂದ. ಜೋರು ಜೋರಾಗಿ ಹೋಗ್ಬೇಡ ಕಣೆ, ಈಗಿನ್ನೂ ಹುಷಾರಾಗಿದೆಯಾ? ಎಲ್ಲಾದರೂ ಎಡುಕೊಂಡು ಬಿದ್ದೀಯಾ?
ನಾನೇನು ಬೀಳಲ್ಲ ಬಿಡಿ, ನಾನೇನೇನು ಓಡೋಗಲ್ಲ.
ಹ್ಞೂ, ಓಡೋಗ್ತೀಯೋ ಇಲ್ವೋ ಗೊತ್ತಾಗುತ್ತೆ. ನಿನ್ನ ಮಗ ಬರಲಿ, ನಿನ್ನ ಮಗನಿಂದ ಓಡ್ತೀಯೋ ಇಲ್ಲೋ ಅಂತ ಹೇಳ್ತೀನಿ. ಏನಾದರೂ ಓಡೋಗೋದೆಲ್ಲ ಮಾಡಬೇಕಲ್ಲ ಇನ್ನೊಂದು ಸ್ವಲ್ಪ ದಿನ, ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿದರೆ ಹುಷಾರಾಗಿರಬೇಕು. ಅವ್ನು ಹಿಡ್ಕೊಳಕ್ಕೆ ಓಡೋಗೋದು, ಅವನ ಜೊತೆ ಆಟಾಡೋದು, ಮನೆ ತುಂಬ ಓಡಾಡ್ಕೊಂಡು ಆಟಾಡೋದು ಅಂಥವೆಲ್ಲ ಮಾಡಬಾರ್ದು.
ಆಯಿತು ಬಿಡ್ರಿ, ಮನೆಗೆ ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀಯಪ್ಪ ಹಂಗೆ ನೀನು.
ಅಬ್ಬಾ ಅಬ್ಬಾ ಅಬ್ಬಾ, ಏನಿದೇನೆ ಆಹಾ, ಗಂಡ್ಮಕ್ಳಿಗೆ ಅದೇನು ತಾಯಿ ಅರ್ಧೋಯ್ತಾಳೋ ಏನು ಕತೆಯೋ ಗೊತ್ತಿಲ್ಲ. ನೋಡು, ಫಸ್ಟ್ ಅಮ್ಮ ಬಂದ್ಲು ಅಮ್ಮ ಬಂದ್ಲು ಅಂತಾನೆ ಅಂತಾನೆ, ನನ್ನ ಏನಾನ ನೆನಪಿಸಿ ಅಂತಾನೇನೋ ಅವನು.
ಹೆಣ್ಮಕ್ಳು ಅಪ್ಪ ಅಪ್ಪ ಅಂತ ಯಾವಾಗ ಹಿಂದೆ ಬೀಳ್ತಾರಲ್ರಿ, ಹಂಗೇನೆ ಗಂಡ್ಮಕ್ಳು ದೊಡ್ಡವರಾಗೋವರೆಗೂ ಅಮ್ಮ ಅಮ್ಮ ಅಂತ ಹಿಂದೆ ಬೀಳ್ತವೆ. ಗಂಡ್ಮಕ್ಳಿಗೆ ಅಮ್ಮನೇ ಇಷ್ಟ, ಹೆಣ್ಮಕ್ಳಿಗೆ ಅಪ್ಪನೇ ಇಷ್ಟ. ಆಹಾ, ನಿನ್ಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆತೇನೋ ಅವಾಗೆ. ಅಜ್ಜಿ ತಾತ ಬೇಗ ಬನ್ನಿ, ಅಮ್ಮ ಅಪ್ಪ ಎಲ್ಲ ಬಂದ್ರು.
ಓಡಬೇಡ ಕಣೆ, ಈಗಿನ್ನೂ ಅಷ್ಟುದ್ದ ಪಾಠ ಮಾಡ್ಕೊಂಡು ಬಂದಿದ್ದೀನಿ, ಓಡಬೇಡ ಓಡಬೇಡ ಅಂದರೆ ಅವಾಗೆ ಓಡ್ತಾಳೆ.
ನಾನೆಲ್ರಿ ಓಡ್ತಿದ್ದೀನಿ, ನಿಧಾನಕ್ಕೆ ಹೋಗ್ತೀನಲ್ಲ. ಪಾರ್ಥು ಹೆಂಗಿದ್ಯಪ್ಪ? ಓ ಸೂಪರ್ ಆಗಿದ್ದೀನಿ, ನನ್ನ ಎತ್ಕೊ ಅಮ್ಮ. ಸರಿಯಪ್ಪ, ಎತ್ಕೊಂತೀನಿರು.
ಏಯ್, ಅವಾಗ ಎತ್ಕೊಂತೀನಿ ಅಂತ ನೋಡ್ತಿದ್ಯಲ್ಲ, ಎತ್ಕೋಬಾರ್ದು ನೀನು, ಇನ್ನೂ ಏನು ವೆಯ್ಟ್ ಎತ್ತಬಾರ್ದು ಅಂತ ಹೇಳಿರ್ತಾನೆ. ಅವಾಗೆ ಮಗುನ ಎತ್ಕೊಂತೀನಿ ಅಂತ ಓಡ್ಬಿಟ್ಲು.
ತಿಂಗಳಾದ್ಮೇಲೆ ಪಾಪು ನೋಡ್ತಿದ್ದೀನಿ, ನೀವೇನ್ರಿ ಎತ್ಕೋಬೇಡ ಎತ್ಕೋಬೇಡ ಅಂತೀಯ? ನೋಡೋದಕ್ಕೆ ಅಲೆ ನಮ್ಮ ಗಂಗಾ ಹೇಳೋದವನು.
ನೋಡಮ್ಮ, ಹೇಳಿದ್ರೆ ಅರ್ಥನೇ ಮಾಡ್ಕೊಂಬಲ್ಲ. ಕಷ್ಟಪಟ್ಟು 3 ತಿಂಗಳು ಅಲ್ಲಿ ಇಲ್ಲಿ ಹೋಗಿ ನೆಟ್ಟು ಮಾಡಿಸ್ಕೊಂಬಂದರೆ ಅವ್ರು ಹೇಳ್ಯಾರೆ, ಬಾರದೆಲ್ಲ ಎತ್ತಬೇಡಮ್ಮ, ಜೋರಾಗೆಲ್ಲ ಓಡಾಡೋದೆಲ್ಲ ಮಾಡಬೇಡ, ನಿಧಾನಕ್ಕೆ ಒಂದೊಂದೇ ಕೆಲಸ ಅಡ್ಜಸ್ಟ್ ಮಾಡ್ಕೆ ಅಂತ ಹೇಳಿದರೆ ಅವಾಗೆ ಬಂದ ತಕ್ಷಣ ಮಗುನ ಎತ್ಕೊಂಬಕ್ಕೆ ಓಡೋಗ್ತಾಳೆ. ಇಂಥವೆಲ್ಲ ಹೇಳಿದರೆ ನಾವು ಕೆಟ್ಟರಾಗ್ತೀವಿ. ಅದಕ್ಕೆ ಮತ್ತೆ ಈ ಹೆಣ್ಮಕ್ಳಿಗೆ ಯಾತು ಹೇಳೋಕ್ಕಾಗಲ್ಲ, ಹೇಳ್ದಂಗೆ ಒಂದು ಮಾಡಲ್ಲ ಇವು. ಇವ್ರ ಬಗ್ಗೆ ಕೂಡ ಕೆಲಸ ಮಾಡಬಾರ್ದು, ಬೆನ್ನು ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ಯಾರೆ. ಹಂಗಾಗಿ ನಾ ಜಾಸ್ತಿ ಬೊಗ್ಗೋದು, ಕೂತ್ಕೊಂಬೋದು ಹಂಗೆಲ್ಲ ಮಾಡಬಾರ್ದು. ಬಟ್ ಏನಿದ್ರು ಮಂಚದ ಮೇಲೆ ಕೂಕೊಂಬೋದು, ಚೇರ್ ಮೇಲೆ ಕೂಕೊಂಬೋದು, ಹಿಂಗೆ ಮಾಡಬೇಕು. ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತಂತೆ. ಈಗ ಸಡನ್ನಾಗಿ ಒಂದು 6 ತಿಂಗಳು ವರ್ಷದ ಕಾಲ ಹಂಗೆ ಜಾಸ್ತಿ ಬೊಗ್ಗೋದು ಅವೆಲ್ಲ ಮಾಡಬಾರ್ದು ಅಂತ ಹೇಳ್ಯಾರೆ. ಇವ್ಳಿಗೆ ಯಾರು ಹೇಳ್ತಾರಮ್ಮ, ನನಗಂತೂ ಸಾಕು ಸಾಕಾಗಿ ಹೋಗೈತೆ.
ಅಯ್ಯ, ನಿಮ್ಮಪ್ಪ ಬತ್ತಿದಂಗೇನೆ ಖುಷಿಯಾಗಿರೋಕೆ ಬಿಡಲ್ಲಪ್ಪ. ಹಂಗೇನೆ ಅವಾಗಿಂದ ನನಗೆ ಬೈತಾನೆ ಐತೆ. ಆರಿಕಂದ ಇನ್ನೊಂದು ಸ್ವಲ್ಪ ದಿನ ನಿನ್ನ ಎತ್ಕೊಂಬಕ್ಕಾಗಲ್ಲ, ಇನ್ನೊಂದು 6 ತಿಂಗಳು ಹಾಂ ಅಮ್ಮ ರೆಸ್ಟ್ ತಗೊಂಡು ಇನ್ಮೇಲೆ ಮುಂಚೆ ಥರನೇ ನೀನು ಎತ್ಕೊಂತಾಳ. ಸರಿ ಅಮ್ಮ, ನೀನು ಮನೆಗೆ ಬಂದಲ್ಲ, ನನ್ಗೆ ಅಷ್ಟೇ ಸಾಕು. ಹೆಂಗಿದೆಯೇ ಗಂಗಾ? ನೋಡ್ತಿದ್ದೀರಲ್ಲ ಅತ್ತೆ, ಹೆಂಗಿದ್ದೀನಿ ಅಂತ? ಚೆನ್ನಾಗಿದ್ದೀನಿ ಅತ್ತೆ. ಸರಿ ಸರಿ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿರೋ ದಾರಿಗೆ. ಹಾಂ, ಏನನ್ನ ಒಳಗೆ ಬರೋದೈತ? ಬರ್ರಿ ಒಳಕ್ಕೆ. ತಡಿ ತಡಿ, ಒಂದೇ ಸರಿ ಆರತಿ ತಗೊಬತ್ತೀನಿ. ಅತ್ತೆ, ಯಾವ ಆರತಿನೂ ಬೇಡ, ನಾನೇನು ಹೊಸ್ದಾಗೇನು ಮದುವೆಯಾಗಿ ಒಳಗೆ ಬರ್ತಿಲ್ಲ. ಆರತಿ ಬೇಡ, ಎಂಥದ್ದು ಬೇಡ, ಸುಮ್ಮನಿರತ್ತೆ. ಅವೆಲ್ಲ ಏನು ಮಾಡಕ್ಕೆ ಹೋಗ್ಬೇಡ. ನೋಡಿ, ಯೋಟತ್ತಂತ ನನ್ನ ಕೈಲು ನಿಂತ್ಕೊಂಬಕ್ಕಾಗಲ್ಲ, ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು ಅಂತ ಹೇಳ್ಯಾರಿ. ಇನ್ನೂ ಒಂದು 6 ತಿಂಗಳು ವರ್ಷದ ಕಾಲ ಹೋದವರೆಗೂ ಆಗಲ್ಲ. ನೋಡಿ ಒಳಗೆ ಹೋಗೋಣ. ನೋಡಿಯಪ್ಪ ಪಾರ್ಥು, ಒಳಗೆ ಹೋಗೋಣ.
ಅಮ್ಮ ಬಾ, ನೀನು ಓಡ್ ಬರ್ಬೇಡ, ನಿಧಾನಕ್ಕೆ ಬಾ. ನಾನು ನಿನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ಸರಿನಾ?
ಬಾ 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 ಬಾ, ಅಮ್ಮಂಗೆ ಅದೇನು ಬೆಣ್ಣೆ ಸವರ್ತಿಯಲ್ಲ. ಅಲ್ಲ, ನಿಮ್ಮ ಅಮ್ಮನ ಪಕ್ಕದಾಗ ಇಟ್ಟುದ್ದ ನಿಂತ್ಕೊಂಡಿದ್ದೀನಿ, ಅಪ್ಪ ಅಮ್ಮ ನೈದಾನೆ ಮಾತಾಡ್ಸೋಣಂಬದಿಲ್ವೇನು? ಬರೀ ಅಮ್ಮ ಅಮ್ಮ ಅನ್ಕೊಂಡು ಅಮ್ಮನಿಂದೆ ಅಡ್ಡಾಡ್ತೀಯಾ?
ನನ್ಗೆ ನಮ್ಮ ಅಮ್ಮನೇ ಚಾನ ಇಷ್ಟ ಗೊತ್ತಾ? ಸರಿ ಕಂದ, ನಡಿಯಪ್ಪ ಒಳಕ್ಕೆ ಹೋಗೋಣ. ಇಲ್ಲಿ ಓಟ ತನಕ ನಿಂತ್ಕೊಂಬನ್ನೇಳು. ನಾನು ಅದನ್ನೇ ಹೇಳ್ತಿದ್ದೀನಿ, ಒಳಕ್ಕೆ ಬಂದು ಓಟತನ ಮಗನ ಜೊತೆಗೆ ಇಬ್ರು ಕಿತ್ತಾಡ್ರಿ, ಆಟ ಆಡ್ರಿ. ಬರ್ರಿ ಒಳಕ್ಕೆ ಮೊದ್ಲು.
ಅಪ್ಪ ಇಲ್ಲಮ್ಮ.
ಗೊತ್ತೈತ್ ಬರ್ರಿ, ಈಟ ತನಕ ನಿಮಗೆ ಕಾತ್ಕೊಂಡು ಕೂಕೊಂಡಿತ್ತು, ಇಲ್ಲೆಲ್ಲ ಊರೊಳಗೆ ಹೋಯ್ತಿ, ಬರ್ರಿ ಒಳಕ್ಕೆ ಮೊದ್ಲು.
ಅಮ್ಮ, ಈ ಬ್ಯಾಗ್ ಒಳಕ್ಕೆ ಇಕ್ಕಮ್ಮ, ನಾನು ಒಂದಿಟ್ಟು ಮುಖ ತೊಳ್ಕೊಂಬತ್ತೀನಿ.
ಸರಿಯಪ್ಪ ಆಯಿತು. ಈಗ ಇಲ್ಲಿ ಕೂತ್ಕೊಂಡು ಎಷ್ಟು ಬೇಕಾದರೂ ಮಾತಾಡಪ್ಪ, ನನಗೆ ತುಂಬ ಹೊತ್ತು ನಿಂತ್ಕೊಂಬಕ್ಕಾಗಲ್ಲಪ್ಪ. ಅದು ಸರಿಯಾಗಿದ್ರು ಇನ್ನೂ ಸ್ವಲ್ಪ ದಿನ ರೆಸ್ಟ್ ತಗೋಬೇಕು, 6 ತಿಂಗಳು ವರ್ಷದ ಕಾಲ ಅಂತ ಹೇಳ್ಯಾರೆ. ಅದಕ್ಕೆ ನಿನ್ನನ್ನು ಎತ್ಕೊಂಬಕ್ಕಾಗಲಿಲ್ಲ ಅಂತ ಬೇಜಾರಾಗಬೇಡ ಪಾತು. ಸರಿಯಮ್ಮ, ನಾನೇನು ಬೇಜಾರಾಗಲ್ಲ. ನಿನ್ನ ಮನೆಗೆ ಬಂದಲ್ಲ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದ್ದೆ, ನಮ್ಮಮ್ಮ ಬರ್ತಾಳೆ ನಮ್ಮಮ್ಮ ಬರ್ತಾಳೆ ಇವತ್ತು ಅಂತ. ಓ, ಅವರೆಲ್ಲ ಅವರಮ್ಮ ಅವ್ರ ಅಪ್ಪನ ಜೊತೆ ಎಲ್ಲರಿಗೂ ಹೋಗಿ ನನ್ಗೆ ಹೇಳೋರು ಗೊತ್ತಾ? ಅಂಗನವಾಡಿಗೆ ಹೋದಾಗ ನಮ್ಮ ಅಮ್ಮನ ಜೊತೆ ನಮ್ಮ ಅಪ್ಪನ ಜೊತೆ ಬೈಕಾಗೆ ನಾನು ಆ ಊರಿಗೆ ಹೋಗಿದ್ದೆ ಈ ಊರಿಗೆ ಹೋಗಿದ್ದೆ ಅಂತ ಹೇಳಿ ನನ್ನ ಆಡ್ಕೊಳ್ಳೋರಮ್ಮ. ಅದಕ್ಕೆ ಇವತ್ತು ನಮ್ಮ ಅಪ್ಪ ಅಮ್ಮ ಊರಿಗೆ ಬರ್ತಾರೆ ಅಂತ ನಾನು ಎಲ್ಲರಿಗೂ ಹೇಳ್ದೆ ಗೊತ್ತಾ? ಎಷ್ಟು ಮಾತು ಕಲ್ತಾನಪ್ಪ ನಮ್ಮ ಪಾರ್ಥು, 3 ತಿಂಗಳಿಗೆ ಅವಾಗ ಎಷ್ಟೊಂದು ಮಾತಾಡೋದು ಕಲ್ತಿದೀಯಲ್ಲೋ. ನೋಡಿ ಹೋಗ್ತಿದ್ಯಾ? ಹ್ಞೂ, ಒಂದಿನಾನು ತಪ್ಪಿಸ್ಕೊಂಡಂಗೆ ಹೋಗ್ತಿದ್ಯಾ ಇಲ್ವೋ? ಹೋಗ್ತೀನಮ್ಮ, ನಾನು ಚಿಚ್ಚೋರಕ್ಕೆಲ್ಲ ಹೋಗಿ ನಾನು ಏನೇನು ಕಲ್ತಿದ್ದೀನಿ ಅಂತ ನಿನಗೆ ತಂದು ತೋರಿಸ್ಬೇಕಾ? ನಾನು ಚೇಟು ಬಲ್ಪ ತಗೊಂಡು ಅ, ಆ, ಇ ಮತ್ತೆ ಉ ಊವರೆಗೂ ಬರ್ತಾವಮ್ಮ. ABCD, ABCDEFG ವರೆಗೂ ABCD ಬರ್ತಾವ ಗೊತ್ತಾ? Very good. ಇನ್ನೇನೇನು ಕಲ್ತ್ಕೊಂಡಿದ್ಯಾ? ನನಗೆ 1, 2, 3, 4ರವರೆಗೂ ಬರ್ತವೆ. ಆಮೇಲೆ 1, 2, 3, 4, 5, 6, 7, 8, 9, ಆಮೇಲೆ 10 ಇಲ್ಲಿವರೆಗೂ ಬರ್ತವೆ. ಆದರೆ ಹೇಳಕ್ ಬರ್ತವೆ, ಬರೆಯಕ್ಕೆ ಇನ್ನು 5ವರೆಗೆ ಬರೋದು. ಬಾ, ಎಷ್ಟೊಂದು ಕಲ್ತ ನಮ್ಮ ಪಾರ್ಥ ಸಿಸ್ವರ್ಕ್ ಹೋಗಿ ಇಷ್ಟೊಂದೆಲ್ಲ ಕಲ್ತೇನಪ್ಪ? ಹೇಳಕ್ ಬರುತ್ತೆ ಅಮ್ಮ, ಬರೆಯಕ್ಕೆ ಇನ್ನೂ ಬರೋಲ್ಲ ಅಷ್ಟೊಂದು. ಪಾರ್ಥು ತುಂಬ ಜಾಣ. ತಾತಂಗೆ ಏನು ತೊಂದರೆ ಕೊಡಲಿಲ್ಲ ತಾನೇ?
ಹೆಂಗಿದ್ಯಮ್ಮ ಗಂಗಾ?
ನಾನು ಚೆನ್ನಾಗಿದ್ದೀನಿ ಮಾವ, ನೀವು ಹೇಗಿದ್ದೀರಾ ಮಾವ?
ನಮಗೇನಮ್ಮ, ಊರಾಗಿರೋರು ಘನವಾಗಿದ್ದೀವಿ. ನೀನೇ ಆರೋಗ್ಯ ಸರಿ ಇಲ್ಲದೆ ಹೋಗಿದ್ದಲ್ಲ, ಇವಾಗೆಲ್ಲ ಸರಿ ಆತೇನಮ್ಮ? ಇವಾಗೆಲ್ಲ ನಡೆಯೋದೆಲ್ಲ ಬರ್ತೈತೇನಮ್ಮ? ಇವಾಗೇನು ಬೆನ್ನೋವು ಇಲ್ವಾ?
ಮಾವ, ಇನ್ನೂ ಒಂದು ಸ್ವಲ್ಪ ರೆಸ್ಟ್ ತಗೋಬೇಕು, ಇನ್ನೊಂದು 6 ತಿಂಗಳು. ಆವಾಗಿನ ಥರ ಮುಂಚೆ ಥರ ಎಲ್ಲ ಜೋರಾಗಿ ಕೆಲಸ ಮಾಡಬಾರ್ದು, ಜೋರಾಗಿ ಓಡಾಡಬಾರ್ದು ಅಂತೆಲ್ಲ ಹೇಳ್ಯಾರೆ. ಕೆಳಗೆ ಕೂತ್ಕೋಬಾರ್ದು, ಇನ್ನೂ ಒಂದು ಸ್ವಲ್ಪ ದಿನ ಮಂಚದ ಮೇಲೆ ಕೂತ್ಕೋಬೇಕು, ಮಂಚದ ಮೇಲೆ ಮಲಿಕೋಬೇಕು, ಕೆಳಗೆ ಕೂತ್ಕೊಂಡೆಲ್ಲ ನಾವು ಉಣ್ಣಂಗಿಲ್ಲ. ಅದೆಲ್ಲ ಒಂದು ಸ್ವಲ್ಪ ದಿನ, ಇನ್ನೂ ಒಂದು ಸ್ವಲ್ಪ ದಿನ ರೆಸ್ಟ್ ತಗೋಬೇಕು, ಒಂದು ವರ್ಷದ ಕಾಲ. ಇದನ್ನೆಲ್ಲ ಚೆನ್ನಾಗಿ ಫಾಲೋ ಮಾಡಿದರೆ ಮುಂದೇನು ಪ್ರಾಬ್ಲಮ್ ಬರೋಲ್ಲ ಅಂತ ಹೇಳ್ಯಾರ ಮಾಮ. ಹೆಂಗೋ ಬಿಡು, ಏನು ಹುಷಾರಾಗಿದ್ರು ಸಾಕು. ನೀನೇನು ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮನೆಗೆ ಇನ್ಯಾತು ಕೆಲಸ ಐತೆ, ಅಡುಗೆ ಒಂದು ಮಾಡತ್ತಾನೆ. ಅಡುಗೆನೇ ನಾಲ್ವರಿಗೆ ಅಡುಗೆ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಇಷ್ಟು ದಿನ ನೋಡ್ಕೊಂಡಿದ್ದಂತ ಇನ್ನೂ ಸ್ವಲ್ಪ ದಿನ ನೋಡ್ಕೊಂಬಕ್ಕಾಗಲ್ಲೇನು? ನಾನೆಲ್ಲ ನೋಡ್ಕೊಂತೀನಿ ಅವಳು.
ಅಯ್ಯೋ ಅತ್ತೆ, ನಿಂತ್ಕೊಂಡು ಏನು ಬೇಕಾದರೂ ಮಾಡ್ತೀನಿ, ಇನ್ನೂ ಬಗ್ಗಿ ಅಷ್ಟೊಂದು ಕೆಲಸ ಮಾಡಬಾರ್ದು ಅಂತ ಹೇಳ್ಯಾರ ಅಷ್ಟೇನೆ.
ಏನು ರವಿ, ಹೆಂಗಿದೆಯೋ? ನೋಡಪ್ಪ ಹೆಂಗಿದ್ದೀನಂತ. ನಾನು ರಮೇಶಂಗೆ ಹೇಳಿದ್ದೆ, ಬಂದು ರೇಷನು ಅದೆಲ್ಲ ಕೊಡ್ಸಿದ್ದೇನಪ್ಪ, ಬಂದಿದ್ನಾ ಇಲ್ಲ ರಮೇಶ?
ಬಂದಿದ್ದ ಕಣಪ್ಪ. ಹಾಂ, ಇತ್ತಾಗ ಬಂದು ಎಲ್ಲ ಯಾತ್ ಬೇಕು ರೇಷನ್ನು ಏನೇನು ಬೇಕು ಹೇಳ್ರಿ ತಂದು ಕೊಡ್ತೀನಿ ಅಂತ ನಾ ಕೇಳಿದ್ದನ್ನೆಲ್ಲ ಒಂದೇ ಸರಿ ಆಗುವಷ್ಟು 2-3 ತಿಂಗಳಿಗೆ ತಂದು ಕೊಟ್ಟು ಹೋದ. ತಿರ್ಗಾ ಇತ್ತಾಗ ಬರಲಿಲ್ಲ. ಮೊನ್ನೆ ಒಂದಿನ ಫೋನ್ ಮಾಡಿದ್ದೆ, ಆತನ ಬೇಕೇನತ್ತೆ ಹೇಳತ್ತೆ ತಂದು ಕೊಡ್ತೀನಿ ಬಂದು ಅಂತ. ನಾವೇನೆ ಅಯ್ಯೋ ಇರೋರಿಬ್ರು ಯಾತು ಮುಗ್ದಿಲ್ಲಪ್ಪ ಏನು ತರ್ಬೇಡ ಅಂತ ಹೇಳಿದ್ವಿ.
ಇವಾಗ ತಂಗಿ ಮನೆಗೆ ಬಂದೈತಲ್ಲ, ಬರ್ತಾರೇನು ಹೇಳು. ಸರಿಯಪ್ಪ, ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟ್ ತಗೊಂತೀನಿ. ಕಾರ ಕೂತ್ಕೊಂಡು ಕೂತ್ಕೊಂಡು ಸಾಕಾಗ್ಬಿಟ್ಟೈತೆ, ಒಂದು ಸ್ವಲ್ಪ ಹೊತ್ತು ಹಂಗೆ ಉಳ್ಳಾಡ್ತೀನಿ, ನಿದ್ದೆ ಬರ್ತೈತೆ, ಆಮೇಲೆ ಮಾತಾಡ್ತೀನಪ್ಪ ನಾನು.
ಅಲ್ಲಪ್ಪ, ಆವಾಗ ಬಂದು ಮನೆ ಕೆಂಪ್ ನಂಬ್ತಿ, ಅದು ಮುಖ ತೊಳ್ಕೊ ಬಂದಿದ್ಯಾ, ಉಂಡು ಮನೆ ಕೇಳ, ನೀನು ಯಾರು ಏನು ಡಿಸ್ಟರ್ಬ್ ಮಾಡಲ್ಲ.
ಅಪ್ಪ, ಇವತ್ತು ಅಮ್ಮ ಮನೆಗೆ ಬರ್ತಾರೆ ಅಂತ ಹೇಳಿ ಅಜ್ಜಿ ಏನೇನೋ ಮಾಡೈತ್ ಗೊತ್ತಾ, ಚೀಟೆಲ್ಲ ಮಾಡೈತೆ,
ಚೀಟ್ ಮಾಡೈತಪ್ಪ ನಿಮ್ಮ ಅಜ್ಜಿ.
ಪಾಯಸ ಮಾಡೈತೆ. ನಾನು ಅವಾಗೆ ತಿಂದೆ ಪಾಯಸ ಗೊತ್ತಾ.
ಒಬ್ಬೊಬ್ಬೊಬ್ಬೊಬ್ಬ ಎಲ್ಲ ಗೊತ್ತಾಗ್ತವೆ ನನ್ನ ಮಗಂಗೆ. ಪಾಯಸ ಮಾಡೈತಂತ ಹೇಳ್ತಾನೆ ಅವ್ರ ಅಜ್ಜಿನ.
ಸರಿಯಮ್ಮ ಆಯಿತು. ಹ್ಞೂ ಹಂಗೇನೆ ಗಂಗಾ, ನೀನು ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡು, ನೀನು ರೆಸ್ಟ್ ತಗ. ಕೂತ್ಕೊಂಡು ಕೂತ್ಕೊಂಡು ಬೆನ್ನೋವು ಬರ್ತೈತೆ ಅಷ್ಟು ದೂರದಿಂದನ. ತುಂಬ ಹೊತ್ತು ಕೂತ್ಕೊಂಡಿದ್ಯಲ್ಲ, ಒಂದು ಸ್ವಲ್ಪ ಹೊತ್ತು ಮಲಕ.
ಒಂದು ಸ್ವಲ್ಪ ಹೊತ್ತು ನನ್ನ ಮಗನ ತಂಗ ಮಾತಾಡಿದಾದ್ಮೇಲೆ ಮಲಕೆ ಅಂತ ತಿನ್ಕೊಂಡ್ರಿ, ಊಟ ಮಾಡಿ. ನೀವು ಹೋಗಿ ಊಟ ಮಾಡಿರಿ, ನಾನೆಲ್ಲ ಊಟ ಮಾಡ್ತೀನಿ.
ಸರಿ ಬಿಡು, ನೀನೆಲ್ಲ ನನ್ನ ಮಾತು ಕೇಳ್ತೀಯಾ ಇವಾಗ? ಇವತ್ತು ಆಗಲಲ್ಲ, ಬರೀ ನಿನ್ನ ಮಗನ್ ತಗೆ ನಿನ್ಗೆ ಆಗುತ್ತೆ. ಬರವ ನನ್ಗೆ ಊಟಕ್ಕಿಕ್ಕು. ಊಟ ಮಾಡ್ದೇನಪ್ಪ, ಬಾ ಇಬ್ರು ಕೂತ್ಕೊಂಡು ಉಮ್ಮನ್. ಅವಳು ಇನ್ನೂ ಮಗನ್ ತಂಗ ಮಾತಾಡ್ಬೇಕಂತೆ, 3 ತಿಂಗಳು ಮಾತೆಲ್ಲ ಇವಾಗ ಮುಗಿಸ್ಬೇಕಲ್ಲ. ಅಬ್ಬಬ್ಬಬ್ಬಬ್ಬ, ಅವನು ಏನು ಮಾತಾಡ್ತಾನಪ್ಪ, ಎಷ್ಟು ಮಾತಾಡ್ತಾನೆ. ಆಹಾ, ಅಪ್ಪನೇ ಬೇಕಿಲ್ಲ, ಅಮ್ಮ ಅಮ್ಮ ಅನ್ಕೊಂಡು ಅದೇನು ಬೆಣ್ಣೆ ಸವರ್ತಾನೆ ನೋಡು. ಅಯ್ಯೋ ಮಾತಿನ ಮಲ್ಲ ಆಗೇನಪ್ಪ, ಅದು ಎಷ್ಟು ಮಾತಾಡ್ತಾನಂದರೆ ಅಷ್ಟು ಮಾತಾಡ್ತಾನೆ. ಅದೇನು ತರಲೆ ಕ್ವಶನ್ ಕೇಳ್ತಾನಂತೀಯ, ಯಾತನ ಆತ ನೋಡಿದ್ದು ಹಂಗೆ ತಲೆಗೆ ಇಕ್ಕೊಂಬಿಡ್ತಾನೆ. ಅದೇನು ಹಂಗೇನೆ ಪ್ರಶ್ನೆ ಮಾಡ್ತಾನಂತೀಯ. ಓ
ಸುಮ್ ಸುಮ್ನೆ ನಮ್ಮ ಅಪ್ಪಗೆ ಕಂಪ್ಲೇಂಟ್ ಮಾಡ್ಬೇಡ ತಾತ.
ನಾನೇನು ಕಂಪ್ಲೇಂಟ್ ಮಾಡಿದ್ನೋ, ನೀನೇನು ಮಾತಾಡ್ತೀಯೋ ಅವನೇ ತಾನೇ ಹೇಳ್ದೆ. ಸರಿ ಸರಿ ಬಾ ಉಣ್ಮೆಂತೆ, ನಾವೇನು ನಿಮ್ಮ ಅಪ್ಪ ಅಮ್ಮ ಅಂತ ಕಂಪ್ಲೇಂಟ್ ಮಾಡಲ್ಲ. ನಮ್ಮ ಅಮ್ಮಗನ್ ಮೊಮ್ಮಗನ್ ಬೈದ್ರೆ ನಮಗೇನು ಬೇಜಾರಾಗಲ್ಲೇನು? ನಿನ್ನ ಮೇಲೆ ಏನು ನಾನೇನು ಕಂಪ್ಲೇಂಟ್ ಮಾಡಿಲ್ಲ ಹೇಳು, ಬಾ ಉಂಬಕ್ಕೆ ಹೋಗೋಣ.
ನೀನು ಹೋಗಿ ಉಣ್ಣು, ನಾನು ಇವತ್ತು ನಮ್ಮ ಅಮ್ಮನ ಜೊತೆನೆ ಉಣ್ಣೋದು.
ಶುರುವಾಯ್ತು. ಇಷ್ಟು ದಿನ ಅಜ್ಜಿ ತಾತನ್ ಬಿಟ್ಟು ಹಂಗೇನೆ ಅತ್ತಾಗ ಎದ್ದು ಹೋಗ್ತಿರ್ಲಿಲ್ಲ. ಇವಾಗ ಅಮ್ಮ ಬಂದ ತಕ್ಷಣ ಅಮ್ಮ ಅಮ್ಮ ಅಂತಾನೆ. ಇನ್ನೊಂದು ಸ್ವಲ್ಪ ದಿನ ಅಮ್ಮ ನಿನ್ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ, ಹಾಂ ನಾನೇ ನಿನ್ ಕೆಲಸ ಮಾಡೋದು, ನಿನ್ನ ಅಂತಕ್ಕೆ ಬರಬೇಕು.
ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನಮ್ಮ ಅಮ್ಮನ ಜೊತೆನೆ ಇವತ್ತು ಉಣ್ಣೋದು. ನೀನು ಹೋಗಿ ಉಣ್ ತಾತ, ಅಪ್ಪ ನೀನು ಹೋಗಿ ಉಣ್ಣು, ನಾನು ಅಮ್ಮನ ಜೊತೆನೆ ಉಣ್ತೀನಿ.
ಸರಿ ಬಾರಮ್ಮ ಇಕ್ಕು, ಅವರಿಬ್ಬರು ಅಮ್ಮ ಮಗ ಹೆಂಗನ ಮಾಡ್ಕೊಂಬ್ಲಿ.
ಸರಿ ನಡೀರಪ್ಪ, ಉಂಬಕ್ಕಿಕ್ತೀನಿ ನಿಮಗೆ. ಏನು ಪಾರ್ತು ಅಷ್ಟೊಂದೆಲ್ಲ ಮಾತಾಡಿ ತಾತ ಅಜ್ಜಿಗೆ ತೊಂದರೆ ಕೊಟ್ಟಾ?
ನಾನೇನ್ ತೊಂದರೆ ಕೊಡ್ಲಿಲ್ಲ ಗೊತ್ತಾ ಅಮ್ಮ, ಅವ್ರು ಸುಮ್ ಸುಮ್ನೆ ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ.
ನೋಡು, ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ಊಟ ಮಾಡಿದಾದ್ಮೇಲೆ ಮಲ್ಕೊಂಡು ನೀನು ಏನು ಹೇಳಿದ್ರು ನಾನು ಕೇಳಿಸ್ಕೊತೀನಿ, ಸರಿನಾ?
ಅಮ್ಮ, ನಾನು ನಿನಗೆ ತುಂಬಾ ಹೇಳ್ಬೇಕು. ನಾನು ಸೌಮ್ಯ ಅತ್ತೆ ಪುನಿ ಮಾಮರ ಊರಿಗೆ ಹೋಗಿದ್ದೆ, ಅಲ್ಲೆಲ್ಲ ಏನೇನ್ ಮಾಡಿದೆ ಅಂತ ನಾನು ಹೇಳ್ಬೇಕು.
ಸರಿ, ಫಸ್ಟು ಊಟ ಮಾಡಿ, ನಾನು ಟ್ಯಾಬ್ಲೆಟ್ ಹಾಕೊಳ್ಳೋವಿದ್ದಾವೆ. ಅವ್ನು ನುಂಗಿದ್ದಾದ್ಮೇಲೆ ಮಂಚದ ಮೇಲೆ ಇಬ್ಬರು ಮಲ್ಕಂತ ಮಾತಾಡೋಣ, ಸರಿನಾ?
ಸರಿ ಅಮ್ಮ.